ನಮಸ್ತೆ ಸ್ನೇಹಿತರೆ, ಸ್ವಾಗತ ನಮ್ಮ kairuchi ಚಾನಲ್ಗೆ. ನೀವೇನಾದರೂ Shankarpali ಮಾಡಬೇಕು ಅಂದ್ಕೊಂಡಿದ್ರೆ ಸೊ ನಾನು ಮಾಡಿರುವ ಈ ವಿಧಾನದಲ್ಲಿ ನೀವು ಮಾಡಿ ಪರ್ಫೆಕ್ಟಾಗಿ ತುಂಬಾ ಗರಿ ಗರಿಯಾಗಿ ಹಾಗೂ ಕ್ರಿಸ್ಪಿಯಾಗಿ ಸೂಪರ್ ಡೂಪರಾಗಿ ಯಾವುದೇ ರೀತಿ ಬೇಕಿಂಗ್ ಪೌಡರ್ ಇಲ್ಲದೆ ಮನೇಲಿರುವಂಥ ಸಾಮಗ್ರಿಗಳನ್ನೇ ಬಳಸ್ಕೊಂಡು ತುಂಬಾ ಈಸಿಯಾಗಿ ಕೂಡ ಮಾಡ್ಬೋದು. ಬನ್ನಿ ನೋಡೋಣ ಹೇಗೆ ಮಾಡೋದಂತ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ನಾನು ಮೊದಲಿಗೆ ಸಕ್ಕರೆ ಪಾಕನ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಜಸ್ಟ್ ನಾನು ನೀರಲ್ಲಿ ಸಕ್ಕರೆನ ಕರಗಿಸ್ತಾ ಇದ್ದೀನಿ. ನಾನಿಲ್ಲಿ ಎರಡು ಕಪ್ ಮೈದಾ ಹಿಟ್ಟಿಗೆ ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಮನೇಲಿ ನನ್ನ ಮಕ್ಕಳು ಸ್ವೀಟ್ ತಿನ್ನೋದು ತೀರಾ ಕಡಿಮೆ, ಸೊ ಹಾಗಾಗಿ ಸ್ವಲ್ಪ Shankarpali ಸಿಹಿ ಕಡಿಮೆ ಇದ್ದರೂ ತಿಂತಾರೆ. ಸೊ ಹಾಗಾಗಿ ನಾನು ಎರಡು ಕಪ್ ಮೈದಾ ಹಿಟ್ಟಿಗೆ ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಬಟ್ ನೀವೇನಾದರೂ ಮೆಜರ್ಮೆಂಟ್ ಪ್ರಕಾರ ತೊಗೊಳ್ಳೋದಾದರೆ ಎರಡು ಕಪ್ ಮೈದಾ ಹಿಟ್ಟಿಗೆ ಒಂದು ಕಪ್ ಆದಲು ಸಕ್ಕರೆನ ತೊಗೊಳ್ಬೇಕು. ಮುಕ್ಕಾಲು ಕಪ್ ಸಕ್ಕರೆಗೆ ಮುಕ್ಕಾಲು ಕಪ್ಕಿನ ಕಡಿಮೆನೇ ನೀರು ಹಾಕೊಳ್ಳಿ. ಆಲ್ರೆಡಿ ನಾವು ತುಪ್ಪವನ್ನು ಹಾಕಿ ಮಾಡೋದ್ರಿಂದ ಸಾಧ್ಯ ಆದಷ್ಟು ನೀರನ್ನು ಕಡಿಮೆನೇ ಹಾಕೊಳ್ಳಿ. ಜಸ್ಟ್ ನಾವು ಸಕ್ಕರೆ ಕರಗೋ ಪೂರ್ತಿಯಲ್ಲೇ ಮಾತ್ರ ನಾವು ಇದನ್ನು ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಸೊ ನೋಡಿ, ಈಗ ಕಂಪ್ಲೀಟಾಗಿ ಸಕ್ಕರೆ ಎಲ್ಲ ಕರಗ್ತದೆ. ಗ್ಯಾಸನ್ನು ಆಫ್ ಮಾಡಿಕೊಂಡು ಸೈಡಲ್ಲಿ ಇಡಿ. ಸೊ ನೆಕ್ಸ್ಟ್ ಈಗ ಎರಡು ಕಪ್ ಆಗೋಷ್ಟು ನಾನು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಸ್ನೇಹಿತರೆ, ನೀವು ಬೇಕಿದ್ರೆ ಗೋಧಿ ಹಿಟ್ಟು ಕೂಡ ತೊಗೊಳ್ಬೋದು. ಬಟ್ ಗೋಧಿ ಹಿಟ್ಟಿನಿಂದ ತುಂಬಾ ಗಟ್ಟಿಯಾಗುತ್ತೆ, ಅಷ್ಟು ಕ್ರಿಸ್ಪಿಯಾಗಿ ಅನಿಸೋದಿಲ್ಲ. ಸೊ ಸಾಧ್ಯ ಆದಷ್ಟು ಮೈದಾ ಹಿಟ್ಟನ್ನೇ ತೊಗೊಂಡು ಮಾಡಿ. ಸೊ ನೋಡಿ, ನೀವೇನಾದರೂ ಹಬ್ಬಕ್ಕೆ ಅಥವಾ ಎಲ್ಲಾದರೂ ಹೊರಗಡೆ ಟ್ರಿಪ್ ಹೋಗ್ತಾ ಇದ್ದೀರಾ ಅಂದರೆ ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡ್ಬೋದು. ಯಾವುದೇ ರೀತಿ ಪಾಕ ಇಲ್ಲದೆ ಜಾಸ್ತಿ ಕಷ್ಟನೇ ಪಡೋದು ಬೇಡ. ನೋಡಲಿಕ್ಕೆ ಕಷ್ಟ ಅನಿಸುತ್ತೆ, ಬಟ್ ಮಾಡಲಿಕ್ಕೆ ತುಂಬಾ ಸುಲಭವಾಗಿ ಮಾಡ್ಬೋದು. ಸೊ ನೋಡಿ, ನೆಕ್ಸ್ಟ್ ನಾನಿಲ್ಲಿ ಎಲ್ಲ ಜರಡಿನ ಇಟ್ಕೊಂಡಿದ್ದೀನಿ ಹಿಟ್ಟನ್ನು. ನೆಕ್ಸ್ಟ್ ನಾನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಏಲಕ್ಕಿ ಶುಂಠಿ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಜಸ್ಟ್ ಒಂದು ಚಿಟಿಕೆ ಆಗೋಷ್ಟು ಉಪ್ಪು ಹಾಗೂ ಅರ್ಧ ಕಪ್ ಆಗುವಷ್ಟು ತುಪ್ಪವನ್ನು ತೊಗೊಂಡಿದ್ದೀನಿ. ಸೊ ಫ್ರೆಂಡ್ಸ್, ನಿಮ್ಮ ಮನೇಲಿ ಏನಾದರೂ ತುಪ್ಪ ಇಲ್ಲ ಅನ್ನೋರು ಪರವಾಗಿಲ್ಲ, ತುಪ್ಪದಿಂದನೇ ಮಾಡಬೇಕಂತೇನಿಲ್ಲ. ಸೊ ಮಕ್ಕಳಿಗೆ ಕೊಡೋದ್ರಿಂದ ತುಪ್ಪ ಹಾಕಿದರೆ ಒಳ್ಳೇದಂತೇಳಿ ತುಪ್ಪವನ್ನು ಹಾಕಿ ಮಾಡಿದ್ದೀವಿ. ಸೊ ತುಪ್ಪ ಇಲ್ಲ ಅನ್ನೋರು ಎಣ್ಣೆ ಕೂಡ ತೊಗೊಳ್ಬೋದು, ಡಾಲ್ಡ ಕೂಡ ತೊಗೊಳ್ಬೋದು ಆಫ್ನಲ್ಲಿ ನಿಮಗೆ. ಬಟ್ ತುಪ್ಪವನ್ನು ಹಾಕೋದ್ರಿಂದ ಫ್ಲೇವರ್ಫುಲಿಯಾಗಿರುತ್ತೆ ಈ Shankarpali. ಸೊ ತುಪ್ಪವನ್ನು ಹಾಕಿ ಈ ಥರ ಚೆನ್ನಾಗಿ ಕಲಿಸ್ತಾ ಬನ್ನಿ. ಒಮ್ಮಿದ್ದೊಮ್ಮೆಲೆ ನೀರನ್ನು ಹಾಕೋದು ಬೇಡ. ಕನಿಷ್ಠ ಅಂದರೆ ಒಂದು ಹತ್ತು ನಿಮಿಷನಾದರೂ ನೀವು ಈ ಥರ ಹಿಟ್ಟನ್ನು ಚೆನ್ನಾಗಿ ತುಪ್ಪದಲ್ಲೇ ಕಲಿಸ್ಬೇಕು. ನಿಮಗೆ ತುಂಬಾ ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ತುಪ್ಪವನ್ನು ಹಾಕಿ ಕನಿಷ್ಠ ಹತ್ತು ನಿಮಿಷನಾದರೂ ನೀವು ಈ ಥರ ಕಲಿಸ್ತಾ ಬರಬೇಕು. ಸೊ ಫ್ರೆಂಡ್ಸ್ ನೋಡಿ, ಈ ಥರ ಚೆನ್ನಾಗಿ ನಾನು ಹತ್ತು ನಿಮಿಷ ಚೆನ್ನಾಗಿ ತುಪ್ಪದಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನಾನು ಅರ್ಧ ಕಪ್ ತುಪ್ಪವನ್ನು ಅಷ್ಟು ಒಂದೇ ಸಲ ಹಾಕಿಲ್ಲ. ಸೊ ನನಗೆ ಎಷ್ಟು ಬೇಕೋ ಅಷ್ಟಷ್ಟು ತೊಗೊಂಡು ಹಾಕ್ಕೊಳ್ತಾ ಇದ್ದೀನಿ. ಬಟ್ ಕಂಪ್ಲೀಟಾಗಿ ಅರ್ಧ ಕಪ್ ತುಪ್ಪ ಬೇಕೇ ಬೇಕು. ಸೊ ನೋಡಿ, ನನಗೆ ಸ್ವಲ್ಪ ಅನ್ನಿಸ್ತು ಆಗಲೇ, ಸೊ ಹಾಗಾಗಿ ಮತ್ತೆ ಹಾಕ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಅತಿ ಕಡಿಮೆ ಸಮಯದಲ್ಲಿ ಅತಿ ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಮನೆಯಲ್ಲೇ ಯೂಸ್ ಮಾಡಿಕೊಂಡು ಯಾವುದೇ ರೀತಿ ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ ಇಲ್ಲದೆ ತುಂಬಾ ಸುಲಭವಾಗಿ ನೀವು ಕೂಡ ಆರಾಮಾಗಿ ಮನೆಯಲ್ಲೇ ಶಂಕರಪೊಳಿನ ಮಾಡ್ಬೋದು. ಸೊ ನೋಡಿ, ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಂಡಾದ್ಮೇಲೆ ರೆಡಿ ಮಾಡಿ ಇಟ್ಕೊಂಡಿರುವಂಥ ಸಕ್ಕರೆ ಪಾಕವನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ, ಒಂದೇ ಸಲ ಹಾಕ್ಕೊಳ್ಬೇಡಿ, ಯಾಕೆಂದರೆ ನಾವು ಆಲ್ರೆಡಿ ತುಪ್ಪವನ್ನು ಹಾಕಿರೋದ್ರಿಂದ ಸೊ ಆಲ್ರೆಡಿ ಅದು ತೇವಾಂಶ ಜಾಸ್ತಿ ಆಗಿರುತ್ತೆ. ನೀವು ಒಂದೇ ಸಮನೆ ಜಾಸ್ತಿ ಏನಾದರೂ ಸಕ್ಕರೆ ಪಾಕ ಹಾಕ್ಕೊಂಡ್ರೆ ನಿಜವಾಗ್ಲೂ ಕೆಟ್ಟೋಗ್ಬಿಡುತ್ತೆ. ನಿಧಾನವಾಗಿ ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ತಾ ಬನ್ನಿ. ನಮಗೆ ಸಕ್ಕರೆ ಪಾಕ ಬೇಡ ಅನ್ನೋರು ನೀವು ಸಕ್ಕರೆನ ಅರ್ಧ ಕಪ್ ಸಕ್ಕರೆನ ಗ್ರೈಂಡ್ ಮಾಡಿಕೊಂಡು ಪುಡಿ ಕೂಡ ತೊಗೊಳ್ಬೋದು. ಬಟ್ ಆ ಪುಡಿ ಹಾಕೋದ್ರಿಂದ ಅಷ್ಟು ಟೇಸ್ಟಿಗೆ ಅನಿಸೋದಿಲ್ಲ. ಸೊ ನೀವು ಬೇಕಿದ್ರೆ ನೀವು ಯಾವಾಗಾದ್ರೂ ಫ್ರೀ ಇದ್ದಾಗ ಎರಡು ಟೈಮ್ ಕೂಡ ಟ್ರೈ ಮಾಡಿ ನೋಡಿ. ಬೆಸ್ಟ್ ಅಂದರೆ ಸಕ್ಕರೆ ಪಾಕ. ಸಕ್ಕರೆ ಪಾಕ ಹಾಕೋದ್ರಿಂದ ಇನ್ನೂ ಕ್ರಿಸ್ಪಿಯಾಗಿರುತ್ತೆ ಶಂಕರಪೊಳ್ಳಿ. ಸೊ ನೋಡಿ, ಈ ಥರ ನಾನು ಸಕ್ಕರೆ ಪಾಕ ಒಂದು ನಾಲ್ಕರಿಂದ ಐದು ಸ್ಪೂನ್ ಉಳಿಬೋದು ಅಷ್ಟೇ, ಜಾಸ್ತಿ ಏನು ಉಳಿಯಲ್ಲ. ಸೊ ನೋಡಿ, ಈ ಥರ ನಾನು ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ತೀರಾ ಸಾಫ್ಟಾಗೂ ಬೇಡ, ತೀರಾ ಗಟ್ಟಿಯಾಗೂ ಬೇಡ. ಚಪಾತಿ ಯಾವ ಥರ ನಾದ್ಕೊಳ್ತಿರುತ್ತೋ, ಪೂರಿ ನಾದ್ಕೊಳ್ಳುವಾಗ ಹಿಟ್ಟು ಎಷ್ಟು ಸಾಫ್ಟಾಗಿರುತ್ತೋ ಎಷ್ಟು ಸಾಫ್ಟಾಗಿದ್ದರೆ ಸಾಕು. ಇದನ್ನು ಜಾಸ್ತಿ ಹೊತ್ತು ನಾದಲಿಕ್ಕೆ ಹೋಗಬೇಡಿ, ಸ್ವಲ್ಪ ಅದೆಲ್ಲ ಗಟ್ಟಿಯಾಗೋ ತನಕ ನಾದಿದರೆ ಸಾಕು. ನೋಡಿ, ಈಗ ನೀವು ಬಾದುಷ ಮಾಡಬೇಕಾದ್ರೆ ಯಾವ ಥರ ನಿಮಗೆ ಪದರ ಪದರ ಟೈಪ್ ಬರುತ್ತೋ ಸೇಮ್ ಸ್ಟ್ರೆಚ್ಚರ್ ಬರುತ್ತೆ. ಈ ಸ್ಟೆಪ್ ಈ ಸ್ಟ್ರೆಚ್ಚರ್ ಬರೋ ತನಕ ನೀವು ವೆಯ್ಟ್ ಮಾಡಬೇಕಂದ್ರೆ ನೋಡಿ ಎಷ್ಟು ಚೆನ್ನಾಗಿ ಪದರ ಪದರ ಬಂದಿದೆ ಅಂತ. ಸೊ ಪರ್ಫೆಕ್ಟಾಗಿ ಹಿಟ್ಟು ಕೂಡ ರೆಡಿಯಾಗಿದೆ ಶಂಕರಪೊಳಿ ಮಾಡಲಿಕ್ಕೆ. ಸೊ ಫ್ರೆಂಡ್ಸ್, ಈಗ ಒಂದು ಟ್ವೆಂಟಿ ಮಿನಿಟ್ಸ್ ಇದನ್ನು ರೆಸ್ಟ್ಗೆ ಇಡಿ, ಜಾಸ್ತಿ ರೆಸ್ಟ್ ಬೇಡ, ಜಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಎಣ್ಣೆ ಬಿಸಿ ಮಾಡಿಕ್ಕಿಡಿ. ಎಣ್ಣೆ ಬಿಸಿ ಮಾಡೋ ಅಷ್ಟರಿಗೆ ಇದು ಕೂಡ ಹಿಟ್ಟು ಚೆನ್ನಾಗಿ ನೆನೆಯುತ್ತೆ. ಸ್ನೇಹಿತರೆ ನೋಡಿ, ಟ್ವೆಂಟಿ ಮಿನಿಟ್ಸ್ ಅಂದರೆ ಇಪ್ಪತ್ತು ನಿಮಿಷ ಆದಮೇಲೆ ನಾನು ಇದನ್ನು ತೆಗೆದುಕೊಳ್ತಾ ಇದ್ದೀನಿ. ಸೊ ನೀವು ಬೇಕಿದ್ರೆ ನಿಮಗೆ ಯಾವ ಸೈಜಲ್ಲಿ ಬೇಕೋ, ದಪ್ಪ ಬೇಕು, ಕೆಲವರು ದಪ್ಪ ಇದ್ದರೆ ತಿನ್ನಲಿಕ್ಕೆ ಇಷ್ಟಪಡ್ತಾರೆ, ಕೆಲವರು ತೆಳುವಾಗಿದ್ದರೆ ತಿನ್ನಲಿಕ್ಕೆ ಇಷ್ಟಪಡ್ತಾರೆ. ಸೊ ನೀವು ನೋಡಿಕೊಂಡು ಮಾಡ್ಕೊಳ್ಬೇಕಾಗತ್ತೆ. ಸೊ ನಾನು ಇದರಲ್ಲಿ ಒಂದು ಫೋರ್ ಭಾಗ ಮಾಡ್ಕೊಂಡಿದ್ದೆ, ಅಂದರೆ ನಾಲ್ಕರಿಂದ ಮೂರು ಭಾಗ ಮಾಡ್ಕೊಳ್ಬೇಕು. ಸೊ ಎಲ್ಲದನ್ನೂ ನಮ್ಮ ಅಂಗೈಯಷ್ಟು ಇದ್ದರೆ ಸಾಕು, ಎಲ್ಲದೂ ಒಂದೇ ಸೈಜಲ್ಲಿರಬೇಕು. ಹಾಗಾದರೆ ಮಾತ್ರ ನಮಗೆ ಪರ್ಫೆಕ್ಟಾಗಿ ಎಲ್ಲದೂ ಒಂದೇ ಸೈಜಲ್ಲಿ ಒಂದೇ ಅಳತೆಯಲ್ಲಿ ಕೂಡ ನಮಗೆ ಶಂಕರಪೊಳಿ ಚೆನ್ನಾಗಿ ತಿನ್ನಲಿಕ್ಕೆ ಇಷ್ಟ ಆಗುತ್ತೆ, ನೋಡಲಿಕ್ಕೂ ಸೂಪರಾಗಿ ಕಾಣಿಸುತ್ತೆ. ಸೊ ನೋಡಿ, ಈ ಥರ ಚೆನ್ನಾಗಿ ಹಿಟ್ಟನ್ನು ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾಕೆ ಈ ಥರ ನಾದ್ಕೊಳ್ತಿದ್ದೀನಿ ಅಂದರೆ, ಸೊ ನಾವೇನಾದರೂ ಸಡನ್ನಾಗಿ ನಾದ್ಕೊಳ್ದೆ ಹಂಗೆ ಈ ಥರ ಮಾಡಿದರೆ ಸೊ ಎಲ್ಲದನ್ನೂ ಅದು ಬಿಡಿ ಬಿಡಿ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಹಾಗಾಗಿ ಈ ಥರ ನೀವು ಸ್ವಲ್ಪ ನಾದ್ಕೊಳ್ಳಿ ಅಷ್ಟೇ. ನಾದ್ಕೊಂಡು ಈ ಥರ ಲತ್ತುಣಿಕೆ ಸಹಾಯದಿಂದ ಈ ಥರ ನಾದ್ತಾ ಬನ್ನಿ. ಸೊ ಇದು ಮಾತ್ರ ನಿಧಾನವಾಗಿ ಮಾಡಿ, ಯಾಕೆಂದರೆ ಈಗ ನೋಡಲಿಕ್ಕೆ ನಿಮಗೆ ಟ್ರೈ ಮಾಡುವಾಗ ಅಯ್ಯೋ ಇದು ಬರಲ್ವೇನೋ ಅಂತ ಅನಿಸುತ್ತೆ. ನಿಧಾನವಾಗಿ ಈ ಥರ ನೀವು ಲತ್ತಿಸ್ತಾ ಬಂದರೆ ಒಂದೇ ಸೈಜಲ್ಲಿ ಅದನ್ನೇನು ನೀವು ಜಾಸ್ತಿ ಉಲ್ಟಾ ತಿರುಗಿಸೋದು ಬೇಡ, ಅದನ್ನು ಹಾಳೆನ ಎತ್ಕೊಳ್ಳೋದು ಬೇಡ, ಅದೇ ಒಂದೇ ಸೈಜಲ್ಲಿರಬೇಕು, ಒಂದೇ ಜಾಗದಲ್ಲೇ ಇರಬೇಕು. ನೀವು ಆ ಥರ ಮಾಡ್ಕೊತ ಬನ್ನಿ. ಈ ಥರ ನೀವು ಚಪಾತಿ ಯಾವ ಥರ ಮಾಡ್ತೀರೋ ಸೇಮ್ ಅದೇ ಥರ ಉಳಿದೆಲ್ಲದು ಹಿಟ್ಟನ್ನು ತೊಗೊಂಡು ಇದೇ ಥರ ಲತ್ತಿಸ್ಕೊಳ್ಬೇಕು. ನಿಮಗೆ ಯಾವ ಸೈಜಲ್ಲಿ ಬೇಕೋ, ದಪ್ಪ ಆದರೆ ದಪ್ಪ ಮಾಡ್ಕೊಳ್ಳಿ, ತೆಳುವು ಬೇಕಂದರೆ ತೆಳುವಾಗಿ ಮಾಡ್ಕೊಳ್ಳಿ. ಈ ಥರ ಓಪನ್ ಸ್ಪಾಟ್ಸ್ ಬರುತ್ತೆ, ತಲೆ ಕೆಡಿಸ್ಕೋಬೇಡಿ. ಆ ಥರ ಮತ್ತೆ ಈ ಥರ ರೌಂಡ್ ಮಾರ್ಕ್ ಮಾಡಿಕೊಂಡು ಮಾಡಿ. ಯಾಕೆಂದರೆ ಇದು ತುಂಬ ಪದ್ರ ಪದ್ರ ಕ್ರಿಸ್ಪಿಯಾಗಿರಲಿಕ್ಕೆ ಮೇನ್ ರೀಸನ್ ಅಂದರೆ ಇದು. ಈ ಥರ ಪದ್ರ ಪದರಾಗಿ ನಿಮಗೆ ಲತ್ತಿಸುವಾಗ ಬಂದರೆ ಮಾತ್ರ ಪರ್ಫೆಕ್ಟಾಗಿ ನೀವು ಶಂಕರ್ಪುಳ್ಳಿನ ಮಾಡ್ತಾ ಇದ್ರಿ ಅಂತ ಅರ್ಥ ಫ್ರೆಂಡ್ಸ್. ನೋಡಿ, ಪರವಾಗಿಲ್ಲ, ಅದು ಓಪನ್ ಆದರೂ ಆಗಲಿ ನೀವು ಚೆನ್ನಾಗಿ ಲತ್ತಿಸ್ತಾ ಬನ್ನಿ.
ಸೊ ಇದೇ ಥರ ಉಳಿದೆಲ್ಲ ಭಾಗಗಳನ್ನು ಸಹ ನಾನು ನಿಧಾನವಾಗಿ ಲತ್ತಿಸ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಸ್ವಲ್ಪ ಅದು ಅಡಿಗೆ ಕೆಳಗಡೆ ಹಿಟ್ಟು ಅಥವಾ ಎಣ್ಣೆನೋ ಏನು ಹಾಕ್ಕೊಳ್ಳೋದು ಬೇಡ. ಆಲ್ರೆಡಿ ನಾವು ತುಪ್ಪವನ್ನು ಹಾಕಿರ್ತೀವಲ್ವ, ಏನು ಹಾಕ್ಕೊಳ್ಳೋದು ಬೇಡ. ನಿಧಾನವಾಗಿ ಈ ಥರ ಲತ್ತಿಸ್ತಾ ಬನ್ನಿ. ಸೊ ಈಗ ಸ್ಟಾರ್ಟಿಂಗ್ ಒಂದೆರಡು ಸಲ ಉಲ್ಟಾ ತಿರುಗಿಸಿ ಆಮೇಲೆ ಒಂದೇ ಜಾಗದಲ್ಲಿ ಚೆನ್ನಾಗಿ ಅದನ್ನು ಲತ್ತಿಸ್ಕೊಳ್ಳಿ. ಸುತ್ತಲೂ ಯಾವುದೇ ಥರ ಇರಲಿ ತಲೆ ಕೆಡಿಸ್ಕೊಳ್ಬೇಡಿ, ಯಾಕೆಂದರೆ ನಾವು ಎಡ್ಸಲ್ಲಿರೋ ಭಾಗನೆಲ್ಲ ತೆಗೆದುಬಿಡ್ತೀವಿ. ಸೊ ಹಾಗಾಗಿ ನೋಡಿ, ಈಗ ಎಡ್ಸಲ್ಲಿರೋ ಭಾಗನೆಲ್ಲ ನಾನು ತೆಗಿತಾ ಇದ್ದೀನಿ. ಇದನ್ನು ಮತ್ತೆ ವೇಸ್ಟ್ ಅಂತ ಬಿಸಾಕಬೇಡಿ, ಅದನ್ನು ಕೂಡ ನೆಕ್ಸ್ಟ್ ನೀವು ಮಾಡುವಾಗ ಲತ್ತಿಸ್ಕೊಳ್ತೀವಲ್ವ ಹಿಟ್ಟಲ್ಲಿ, ಅದೇ ಹಿಟ್ಟಲ್ಲಿ ಮಿಕ್ಸ್ ಮಾಡಿಕೊಂಡು ಲತ್ತಿಸ್ಕೊಳ್ಬೇಕು. ಸೊ ನೋಡಿ, ಈಗ ಎಡ್ಸಲ್ಲೆಲ್ಲ ತೆಗಿತಾ ಇದ್ದೀನಿ. ಈಗ ನಿಧಾನವಾಗಿ ನೀವು ತೆಗಿತಾ ಬನ್ನಿ. ನೋಡಿ ಫ್ರೆಂಡ್ಸ್, ತುಂಬಾ ಈಸಿಯಾಗಿ ಮಾಡ್ಬೋದು. ಜಸ್ಟ್ ನೀವು ಮನೆಯಲ್ಲಿರುವ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಅತಿ ಕಡಿಮೆ ಸಮಯದಲ್ಲಿ ಕೂಡ ಈ ಗರಿ ಗರಿಯಾದ ಕ್ರಿಸ್ಪಿಯಾದ ಶಂಕರಪುಳಿಯನ್ನು ಮಾಡ್ಬೋದು. ಸೊ ನೋಡಿ, ನಾನೀಗ ಮೀಡಿಯಮ್ ಸೈಜಲ್ಲೇ ಕ ಚಾಕುವಿನ ಸಹಾಯದಿಂದ ಈ ಥರ ಕಟ್ ಮಾಡ್ಕೊಳ್ತಿದ್ದೀನಿ. ಸ್ವಲ್ಪ ಏನಾದರೂ ಶೇಪ್ ನಿಮಗೆ ಡಿಫ್ರೆನ್ಸ್ ಅನ್ನಿಸ್ತು ಅಂದರೆ ಆ ಎಡ್ಜ್ನ ಕಂಪ್ಲೀಟಾಗಿ ತೆಗೆದುಬಿಡಿ. ಸೊ ನೋಡಿ, ಸ್ವಲ್ಪ ನನಗಿದೆ ಯಾಕೋ ತೆಳುವಾಗಿ ಬರ್ತಿದೆ ಅನ್ನಿಸ್ತು, ಸ್ವಲ್ಪ ತೆಳ್ಳಗೆ ಬಂತು. ಸೊ ಹಾಗಾಗಿ ನಾನು ಆ ಎಡ್ಜನ್ನು ಪೂರ್ತಿ ತೆಗೆದುಬಿಟ್ಟಿದ್ದೀನಿ. ಸೊ ಈಗ ನಾನು ನಿಧಾನವಾಗಿ ಈ ಥರ ಕಟ್ ಮಾಡ್ಕೊಳ್ತೀನಿ. ನೋಡಿ, ಇದನ್ನು ಕಟ್ ಮಾಡ್ಕೊಳ್ಬೇಕಾದ್ರೆ ಚಾಕು ಮಾತ್ರ ತುಂಬಾ ಶಾರ್ಪಾಗಿರಬೇಕು. ಸೊ ನಿಮಗೇನಾದರೂ ಸ್ವಲ್ಪ ಚಾಕು ಶಾರ್ಪ್ ಇಲ್ಲ ಅಂದರೆ ಅದು ಹಿಟ್ಟು ಅದಕ್ಕೆ ಚಾಕುವಿಗೆ ಹತ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಈ ಸ್ವಲ್ಪ ಚಾಕು ಶಾರ್ಪ್ ಇರೋದೇ ತೊಗೊಳ್ಳಿ. ಸೊ ನೋಡಿ, ಎಷ್ಟು ಬಿಡಿ ಬಿಡಿಯಾಗಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಸೊ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ನಾವು ಲತ್ತಿಸ್ಕೋವಾಗ ಲತ್ತುಣಿಕೆಗೂ ಸಹ ಹಿಟ್ಟು ಹತ್ತೋದಿಲ್ಲ, ಅಷ್ಟು ಸಾಫ್ಟಾಗಿರುತ್ತೆ. ಸೊ ನೋಡಿ, ಎಷ್ಟು ಬಿಡಿ ಬಿಡಿಯಾಗಿ ಬಂದಿದೆ ಅಂತ. ನೋಡಿ, ಇಷ್ಟು ಬಂದರೆ ಸಾಕು, ನಿಮಗೆ ಪರ್ಫೆಕ್ಟಾಗಿ ಶಂಕರಪುಳಿ ರೆಡಿ ಆಗುತ್ತೆ. ಸೊ ನೀವು ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳೋದು ಬೇಡ, ತುಂಬಾ ಈಸಿಯಾಗಿ ಮಾಡ್ಬೋದು. ಸೇಮ್ ಪ್ರೋಸೆಸ್ ಉಳಿದ ಹಿಟ್ಟಿನಿಂದನೂ ಸಹ ನಾನು ಇದೇ ಥರ ಲತ್ತಿಸ್ಕೊಂಡು ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನೀವೇನಾದರೂ ಎಲ್ಲಾದರೂ ಒನ್ ಡೇ ಟ್ರಿಪ್ ಹೋಗ್ತಿದ್ದೀರಾ ಅಂದರೆ, ಅಥವಾ ಮನೇಲಿ ಮಕ್ಕಳಿಗೆ ಈವ್ನಿಂಗ್ ಟೈಮಲ್ಲಿ ಯಾವುದೇ ರೀತಿ ಸ್ನ್ಯಾಕ್ಸ್ ಇಲ್ಲ ಅನ್ನೋರು, ಸೊ ನನ್ನ ಮಗಳಿಗೆ ತುಂಬ ಫೇವ್ರೇಟ್. ಇದು ಮಾಡಿದ ತಕ್ಷಣ ತುಂಬ ಇಷ್ಟಪಟ್ಟು ಕೂಡ ತಿಂದಳು, ಅಷ್ಟು ಗರಿ ಗರಿಯಾಗಿರುತ್ತೆ. ಸೊ ಈ ಥರ ಗರಿ ಗರಿಯಾಗಿರೋದ್ರಿಂದ ಮಕ್ಕಳು ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ. ತುಂಬಾ ಸಾಫ್ಟಾಗಿರೋದು ಬೇಡ. ನೋಡಿ, ಎಲ್ಲದು ಪ್ರೊಸೆಸ್ ಸೇಮ್ ಪ್ರೊಸೆಸ್ ಇದೇ ಥರ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಎಷ್ಟು ಬಿಡಿ ಬಿಡಿಯಾಗಿ ಬಂದಿದೆ ಅಂತ. ಸೊ ನೋಡಿ, ಈಗ ನಾನು ಆಲ್ರೆಡಿ ಇದನ್ನು ಚಾಕುವಿನ ಸಹಾಯದಿಂದ ಚೆನ್ನಾಗಿ ಲತ್ತಿಸ್ಕೊಂಡು ಕಟ್ ಮಾಡ್ಕೊಳ್ಳೋತ್ತಿಗೆ ಚೆನ್ನಾಗಿ ಎಣ್ಣೆ ಬಿಸಿಯಾಗಿದೆ. ಸೊ ನೀವು ಇದನ್ನು ಲತ್ತಿಸ್ಕೊಳ್ಳುವಾಗಲೇ ನಿಧಾನವಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಎಣ್ಣೆನ ಬಿಸಿ ಮಾಡಲಿಕ್ಕೆ ಇಟ್ಬಿಡಿ. ಎರಡು ಕೆಲಸ ಆಗುತ್ತೆ, ಇದು ಕೂಡ ಆಗುತ್ತೆ, ಎಣ್ಣೆ ಕೂಡ ಬಿಸಿ ಆಗುತ್ತೆ. ಸೊ ನೋಡಿ, ಡೈರೆಕ್ಟಾಗಿ ಒಂದೊಂದನ್ನೇ ನಾವು ಎಣ್ಣೆಯಲ್ಲಿ ಹಾಕೋದು ಬೇಡ. ಆ ರೀತಿ ಮಾಡೋದ್ರಿಂದ ತುಂಬ ಟೈಮ್ ಲೇಟ್ ಆಗುತ್ತೆ. ಸೊ ಒಂದು ಬೇಗ ಬೆಂದುಬಿಡುತ್ತೆ ಫಸ್ಟಿಗೆ ಹಾಕಿರೋದ್ರಿಂದ. ಸೊ ಆ ಥರ ಮಾಡೋದಕ್ಕಿಂತ ಈ ಥರ ನಾವೇನು ಸಂಡಿಗೆ ತೆಗೆ ಸೌಟ್ ಇರುತ್ತಲ್ವ, ಆ ಸೌಟಲ್ಲಿ ಚೆನ್ನಾಗಿ ಇವನ್ನೆಲ್ಲವನ್ನು ನಿಮಗೆ ಒಂದು ರೌಂಡಲ್ಲಿ ಎಷ್ಟು ಬೇಕು ಅಂದರೆ ಒಂದು ಬ್ಯಾಚಿಗೆ ಫಸ್ಟ್ ಬ್ಯಾಚಿಗೆ ನೀವು ಎಷ್ಟು ಹಾಕ್ತೀರೋ ಆ ಅಷ್ಟು ಹಿಟ್ಟನ್ನು ತೊಗೊಂಡು ಶಂಕರಪುಳಿಯನ್ನು ತೊಗೊಂಡು ಈ ಥರ ಸೌಟಲ್ಲಿ ಹಾಕ್ಕೊಂಡು ಒಂದೇ ಸಲ ಕಡಾಯಲ್ಲಿ ಹಾಕ್ಕೊಂಬಿಡಿ, ತುಂಬಾ ಸುಲಭವಾಗಿ ಆಗುತ್ತೆ.
ಸ್ನೇಹಿತರೆ, ಎಣ್ಣೆಯನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸ್ಕೊಳ್ಳಿ. ಸೊ ಎಣ್ಣೆ ಕೂಡ ಮೀಡಿಯಮ್ ಆಗಿ ಕಾಯ್ದಿರಬೇಕು. ಮೀಡಿಯಮ್ ಫ್ಲೇಮ್ನಲ್ಲಿ ಗ್ಯಾಸನ್ನು ಕೂಡ ನೀವು ಇಟ್ಕೊಳ್ಬೇಕು. ನೀವು ಒಂದೇ ಸಮನೆ ಜಾಸ್ತಿ ಹೈ ಫ್ಲೇಮಲ್ಲಿ ಏನಾದರೂ ಇಟ್ಕೊಂಡ್ರೆ ಮೇಲ್ಗಡೆ ಎಲ್ಲ ರೋಸ್ಟ್ ಆಗುತ್ತೆ, ಒಳಗಡೆ ಎಲ್ಲ ಹಸಿ ಹಸಿ ಥರ ಹಾಗೆ ಇರುತ್ತೆ. ಸೊ ಹಾಗಾಗೋದು ಬೇಡ. ಸೊ ಗ್ಯಾಸನ್ನು ಮೀಡಿಯಮ್ ಟು ಈಗ ಸ್ವಲ್ಪ ಒಂದು ಒಂದು ಎವರೇಜ್ಗೆ ಬಂದ ಮೇಲೆ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಸೊ ಈಗ ಬೇಡ, ಸ್ಟಾರ್ಟಿಂಗ್ ಹಾಕಿದ ತಕ್ಷಣ ಅದೆಲ್ಲ ಬಿಡಿ ಬಿಡಿಯಾಗಿರಬೇಕು, ಒಂದಕ್ಕೊಂದು ಯಾವುದೇ ರೀತಿ ಹತ್ಕೊಳ್ಳೋದಿಲ್ಲ ಸ್ನೇಹಿತರೆ. ಇದು ಮಾತ್ರ ಸೂಪರಾಗಿ ಇರುವಂಥ ಟ್ರಿಕ್ಸ್ ಅಂತಲೇ ಹೇಳ್ಬೋದು. ಸೊ ಯಾವುದೇ ರೀತಿ ಒಂದಕ್ಕೊಂದು ಹತ್ತೋದಿಲ್ಲ, ನೀವೇನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಹಾಕಿದ ತಕ್ಷಣ ನೀವು ಹಿಂದಲೇ ಚೌಟಿನ ಸಹಾಯದಿಂದ ಮಿಕ್ಸ್ ಮಾಡೋದು ಬೇಡ. ಸೊ ಆಗ ಮಾಡೋದ್ರಿಂದ ಒಂದೊಂದು ಓಪನ್ಸ್ ಆಗಿಬಿಡುತ್ತೆ. ಆಲ್ರೆಡಿ ಪದರ ಪದರ ಕೂಡ ಇರುತ್ತಲ್ವ, ಒಂದೊಂದು ಎಲ್ಲದನ್ನೂ ಲೇಯರ್ಸ್ ಎಲ್ಲ ಓಪನ್ ಆಗಿಬಿಡುತ್ತೆ. ಸೊ ಹಾಗಾಗಿ ಹಾಕಿದ ತಕ್ಷಣ ನೀವು ಸೌಟಿಂದ ಮಿಕ್ಸ್ ಮಾಡೋದು ಬೇಡ. ಅಂದರೆ ಈ ಥರ ಕೆಳಗೆ ಮೇಲೆ ಕೆಳಗೆ ಮೇಲೆ ಅಲ್ಲಾಡ್ಸೋದು ಬೇಡ. ಸೊ ಒಂದು ಟೂ ಮಿನಿಟ್ಸ್ ಆದಮೇಲೆ ನೀವು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ಗೆ ಈ ಕಲರ್ಗೆ ಬಂದಮೇಲೆ ನೀವು ಸೌಟಿಂದ ಚೆನ್ನಾಗಿ ಮೇಲೆ ಕೆಳಗೆ ಮೇಲೆ ಕೆಳಗೆ ತಿರುಗಿಸ್ತಾ ಬನ್ನಿ. ನೋಡಿ ಸ್ನೇಹಿತರೆ, ತುಂಬ ಸಮಯ ಅತಿ ಕಡಿಮೆ ಸಮಯದಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಸೂಪರ್ ಡೂಪರ್ ಆದಂಥ ಶಂಕರಪೊಳೆನ ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ಸೊ ನೋಡಿ, ಈ ಥರ ನಿಧಾನವಾಗಿ ಉಲ್ಟಾ ತಿರುಗಿಸ್ತಾ ಬನ್ನಿ. ಉಲ್ಟಾ ತಿರುಗಿಸ್ತಾ ಬಂದಿಲ್ಲ ಅಂದರೆ ಒಂದೇ ಕಡೆ ಶಂಕರಪುಳಿ ಗೋಲ್ಡನ್ ಬ್ರೌನ್ ಕಲರ್ ಆಗುತ್ತೆ, ಒಂದು ಸೈಡ್ ಮಾತ್ರ ವೈಟ್ ಆಗಿರುತ್ತೆ. ಸೊ ಹಾಗಾಗಬಾರ್ದು ಅಂದರೆ ನೀವು ಟೂ ಮಿನಿಟ್ಸ್ಗೆ ಒಂದ್ಸಲ ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕಂದ್ರೆ ಎಲ್ಲ ಕಡೆಯೂ ಶಂಕರಪುಳಿ ನಿಧಾನವಾಗಿ ಬೇಯುತ್ತೆ. ನೋಡಿ, ನಾನು ಕಂಪ್ಲೀಟಾಗಿ ಗ್ಯಾಸನ್ನು ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ಸೊ ಇದು ಲೈಟಾಗಿ ಗೋಲ್ಡನ್ ಬ್ರೌನ್ ಕಲರ್ಗೆ ಬರೋ ತನಕ ನೀವು ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು. ಎಲ್ಲ ಶಂಕರಪುಳಿ ಸೇಮ್ ಕಲರಾಗಿ ಸೇಮ್ ಸ್ಟ್ರೆಚ್ಚರ್ಗೆ ಬರಬೇಕು ಅಂದರೆ ಈ ಥರ ನಿಧಾನವಾಗಿ ಮಿಕ್ಸ್ ಮಾಡ್ತಾ ಬನ್ನಿ. ಈಗ ನಾನು ಗ್ಯಾಸನ್ನು ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಫೈನಲಾಗಿ ಗೋಲ್ಡನ್ ಬ್ರೌನ್ ಕಲರ್ಗೆ ಗರಿ ಗರಿಯಾದ ಹಾಗೂ ಕ್ರಿಸ್ಪಿಯಾದ ಶಂಕರಪುಳಿ ರೆಡಿ. ಸೊ ನೋಡಿ ಫ್ರೆಂಡ್ಸ್, ಈ ಕಲರ್ಗೆ ಬರೋ ತನಕ ನೀವು ನಿಧಾನವಾಗಿ ಈ ಥರ ಮಿಕ್ಸ್ ಮಾಡ್ತಾ ಬಂದರೆ ಸೊ ಪರ್ಫೆಕ್ಟಾಗಿ ನಿಮಗೂ ಕೂಡ ಈ ಶಂಕರಪುಳಿನೇ ಮನೆಯಲ್ಲಿಯೇ ಮಾಡ್ಬೋದು. ಸೊ ನೋಡಿ, ಫೈನಲಾಗಿ ಈಗ ಗೋಲ್ಡನ್ ಬ್ರೌನ್ ಕಲರ್ ಬಂತು. ಇಷ್ಟು ಬಂದರೆ ಸಾಕು, ಪರ್ಫೆಕ್ಟಾಗಿ ಒಳಗಡೆ ಕೂಡ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ. ಸೊ ನಾನೀಗ ಒಂದು ಪ್ಲೇಟ್ಗೆ ತೆಗೆದುಕೊಳ್ತಾ ಇದ್ದೀನಿ. ಸೊ ಇದೇ ಥರ ಎಲ್ಲ ತೆಗೆದುಕೊಂಡು ಚೆನ್ನಾಗಿ ಎಣ್ಣೆ ಇಳ್ಕೊಳೋ ತನಕ ಸೈಡಲ್ಲಿಡಿ. ಸೊ ಪರ್ಫೆಕ್ಟಾಗಿ ಕೇವಲ ಅತಿ ಕಡಿಮೆ ಸಮಯದಲ್ಲಿ ಅತಿ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಕ್ರಿಸ್ಪಿಯಾಗಿ ಹಾಗೂ ಗರಿ ಗರಿಯಾದ ಶಂಕರಪೊಳೆಯನ್ನು ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ನೀವು ಕಾಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಸೊ ಫ್ರೆಂಡ್ಸ್, ನೀವೇನಾದರೂ ಇನ್ನೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಹಾಗೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ.